ನನ್ನ ಹೆಸರು ಉಷಾ ಎಚ್ ಆರ್. ನಾನು ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಗಾಯಕಿ ಹಾಗೂ ಶಿಕ್ಷಕಿ. ಕರ್ನಾಟಕ ಶಾಸ್ತ್ರೀಯ ಸಂಗೀತದ ಶಾಲಾ ಹೆಸರು ಶ್ರೀ ಚೆಲುವರಂಗ ಸಪ್ತಸ್ವರ ಸಂಗೀತದ ವತಿಯಿಂದ ನಲವತ್ತೆರಡು ಜನದ ಮಕ್ಕಳಿಂದ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಯಾಕೆ ಅಂದ್ರೆ ಮಕ್ಕಳಿಗೆ ಫೇಮಸ್ ಆದ ಈ ಅಂಬೆಗಾಲು ಕೃಷ್ಣನ ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅನ್ನೋದು ಮಹಾದಿನದ ಆಸೆ ನಮ್ಮದು. ಆ ಈ ದಿನ ಈ ಆಸೆನ ಪೂರೈಸ್ತಾ ಇದೀವಿ. ಮತ್ತೆ ದೇವರ ಒಂದು ಸೇವೆನ ಮಾಡಕ್ಕೆ ಅನುಗ್ರಹ ಕೂಡ ನಮ್ಗೆ ಇಲ್ಲಿ ಮಾಡ್ಕೊಡಲಾಗಿದೆ. ತುಂಬಾ ಇಲ್ಲಿ ಈ ದೇವಸ್ಥಾನದ ಅಂಬೆಗಾಲು ಕೃಷ್ಣನಿಗೆ ತುಂಬಾ ಭಕ್ತಾದಿಗಳಾಗ್ಲಿ ಕಾರ್ಯಕ್ರಮಗಳಾಗ್ಲಿ ತುಂಬಾ ಜನ ಹಮ್ಕೋತಾರೆ, ತುಂಬಾ ಜನ ಇಲ್ಲಿ ನಡೆಸ್ಕೊಡ್ತಾರೆ. ತುಂಬಾ ವಿಭಿನ್ನವಾಗಿದೆ, ತುಂಬಾ ವೈಶಿಷ್ಟ್ಯವಾಗಿದೆ. ಹಾಗಂತ ಹೇಳಕ್ಕೆ ನಾನು ತುಂಬಾ ಇಚ್ಛೆ ಪಡ್ತೀನಿ, ಖುಷಿ ಪಡ್ತೀನಿ. ಈ ಶ್ರೀಕೃಷ್ಣ ಜನ್ಮಾಷ್ಟಮಿ ಆ ಸ್ಪೆಷಲ್ ಆಗಿರೋದ್ರಿಂದ ತುಂಬಾ ಜನ ಆಗಮಿಸ್ತಾರೆ. ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ದೇವಸ್ಥಾನದ ಒಳಾಂಗಣದಲ್ಲೂ ಭರತನಾಟ್ಯಗಳು, ಎಲ್ಲಾ ಕಾರ್ಯಕ್ರಮಗಳು, ಮತ್ತೆ ಅಂಬೆಗಾಲು ಕೃಷ್ಣನ ಡ್ರೆಸ್ ಹಾಕಿ ಫ್ಯಾಷನ್ ಶೋ ಎಲ್ಲ ಮಾಡಲಾಗುತ್ತದೆ. ನಮ್ಮಲ್ಲಿ ಮಾತ್ರ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಹೊರಾಂಗಣದಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ ಮತ್ತು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದೀವಿ.